ಸ್ವತಂತ್ರ ಹೋರಾಟಗಾರರದ್ದು ಒಂದು ಇದಿದೆ, ನೋಡೋಣ.
ಇದೆಯಲ್ಲ ಒಳಗಡೆ ಅದೇ ಒಂದು ಸ್ವತಂತ್ರ ಹೋರಾಟಗಾರರು ಇಲ್ಲಿ ಒಂದು ಹೋರಾಟ ಮಾಡಿದಂಥ ಜಾಗ ಇದು. ಇಲ್ಲೇ ಹಾಕಿದ್ದಾರೆ ಸ್ವತಂತ್ರ ಸ್ಮಾರಕ ಸಂಕೀರ್ಣ ಮತ್ತು ಉದ್ಯಾನವನ ವಿದುರಾಶ್ವತ್ಥ ಅಂತ. ಸೊ ಒಳಗಡೆ ಟಿಕೆಟ್ ಇದೆ, ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಕರ್ನಾಟಕದ ಜಲಿಯನ್ ವಾಲಾಬಾಗ್ ವಿದುರಾಶ್ವತ್ಥ ಅಂದರೆ ನೋಡ್ರಿ, ಇಲ್ಲಿ ಸುಮಾರು ಅವಾಗ ಸ್ವತಂತ್ರ ಹೋರಾಟಗಾರರು ಇಲ್ಲಿ ವೀರಗಾರರು ಇಲ್ಲೆಲ್ಲ ವೀರ ಮರಣ ಹೊಂದಿದ್ದಾರೆ. ಒಂದು 1947 ಆಸುಪಾಸು ಹಿಂದೆ. ಇವಾಗ ಇದ್ರೊಳಗಡೆ ಏನಾದರೂ ಇವಾಗ ಹೋದ್ರೆ ಅಂದ್ವಿ, ಆಗ ಇಷ್ಟು ಜಾಗಗಳಿದೆಯಲ್ಲ, ಇಷ್ಟು ಜಾಗಗಳು ನೋಡ್ಬೋದಂತೆ. ಸೊ ನೋಡೋಣ ಒಳಗಡೆ. ಸೊ ಇವಾಗ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಫಸ್ಟ್ನೇ ಸಿಗೋದೇ ವೀರಸೌಧ ಅಂತ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಜಲಿಯನ್ ವಾಲಾಬಾಗ್ ಅಂದರೆ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ಹಿಂದೆ ಒಂದು ಸ್ವತಂತ್ರಕ್ಕೋಸ್ಕರ ಅಲ್ಲೊಂದು ಜಲಿಯನ್ ವಾಲಾಬಾಗ್ ಅಂದರೆ ಬ್ರಿಟಿಷರು ಸ್ಪಾಟಲ್ಲೇ ಈ ನಮ್ಮ ಒಂದು ಭಾರತದ ಹೋರಾಟಗಾರರನ್ನ ಸುಟ್ಟಿರೋದು ಅಲ್ಲೆಲ್ಲ ಒಂದು ಕಡೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿ ಅದೇ ಥರ ನಡೆದಿರೋದು ಇದು ಅಂತ ಒಂದು ಇತಿಹಾಸ ಇದೆ. ಸೊ ಇದೆಲ್ಲ ಒಂದು ಪಾರ್ಕ್ ಥರ ಮಾಡ್ಬಿಟ್ಟಾರೈತೆ. ಇದೇ ಜಾಗದಲ್ಲೆಲ್ಲ ಸ್ವತಂತ್ರ ಹೋರಾಟ ನಡೆದಿರೋದು. ಇಲ್ಲೆಲ್ಲ ವೀರ ಮರಣ ಹೊಂದಿದ್ದಾರೆ ಅವರು ಸ್ವತಂತ್ರ ಹೋರಾಟ. ಸೊ ಇವಾಗ ಇಲ್ಲಿ ಬಂದ್ವಿ, ಇದೇ ಒಂದು ವೀರಸೌಧ, ಭಾರತ ಸ್ವತಂತ್ರ ಸಂಗ್ರಾಮದ ವಿರಾಟ್ ಚಿತ್ರ, ಇತಿಹಾಸ ದರ್ಶನ. ಒಳಗಡೆ ಗೊತ್ತಿಲ್ಲ ಅಲೋ ಇದೆ ಇಲ್ಲ, ಮೊಬೈಲ್ ಅಲೋ ಇಲ್ಲ ಅಂತ ಅಲ್ಲಿ ಹಾಕಿದ್ದಾರೆ. ಸೊ ಸ್ವಾತಂತ್ರ್ಯ ಸ್ಮಾರಕ ಚಿತ್ರಪಟ ಗ್ಯಾಲರಿ.
ಬಂಗಾಳದ ವಿಭಜನೆ.
ಆದೇಶ ಹೊರಡಿಸಿತು. ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಟದ ತೀವ್ರತೆ ಮತ್ತು ಮುಂಚೂಣಿಯಲ್ಲಿದ್ದ ತೀವ್ರಗಾಮಿ ನಾಯಕರಾದ ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್ ಮತ್ತು ಬಿಪಿನ್ ಚಂದ್ರ ಪಾಲ್ರ ಹಿಂಸಾತ್ಮಕ ಚಟುವಟಿಕೆಗಳು ದೇಶದಲ್ಲಿ ಅಶಾಂತಿ ನೆಲೆಸುವಂತೆ ಮಾಡಿತು.
ಇಲ್ಲಿದೆಯಲ್ಲ, ಇದೆಲ್ಲ ಒಂದು ಫಾಲೋ ಮಾಡಿ. ರೆಸ್ಟ್ರಿಕ್ಷನ್ ಏನಿದೆ ಇಲ್ಲೆಲ್ಲ. ಹುತಾತ್ಮರನ್ನು ಕೃತಜ್ಞತೆಯಿಂದ ಸ್ಮರಿಸಬೇಕಾದ ದೇಶ ಭವಿಷ್ಯವಿರುವುದು. ನೋಡಿ, ವೀರಭೂಮಿ ಅಂದರೆ ಈ ಏನಿದೆ ಇಲ್ಲೆಲ್ಲ ಜಾಗದಲ್ಲಿ ಸೊ ವೀರ ಮರಣ ಹೊಂದಿದ್ದಾರೆ. ಅಂದರೆ ಅವರು ಏನು ಇಲ್ಲೇ ಈ ಜಾಗದಲ್ಲೇ ನಮ್ಮ ಒಂದು ದೇಶದ ಹೋರಾಟಗಾರನ್ನೆಲ್ಲ ಇಲ್ಲೆಲ್ಲ ಸುಟ್ಟಾಕಿರೋದು. ಅದಕ್ಕೆ ವೀರಭೂಮಿ ಅಂತ ಅಂದ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಜಾಗಗಳಲ್ಲೆಲ್ಲ ಒಂದು ಮೇಯ್ನು ಇಲ್ಲೆಲ್ಲ ಹುತಾತ್ಮರಾಗಿದ್ದಾರಂಥ ವ್ಯಕ್ತಿಗಳನ್ನ ಇಲ್ಲಿ ಒಂದು ಇಲ್ಲಿ ಹುತಾತ್ಮರಾಗಿದ್ದಾರಂತಹ ಒಂದು ಸ್ಮಾರಕ ಇದು. ಇಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಇದು ಸ್ಮಾರಕ. ಅವ್ರ ನೆನಪಿಗೆ ಇದೊಂದು ಸ್ಮಾರಕ ಮಾಡಿದ್ದಾರೆ ಇಲ್ಲಿ. ನೋಡಿ, ನಮ್ಮ ಒಂದು ದೇಶದ್ದು ಏನಿದೆ ಇಲ್ಲಿ ತ್ರಿವರ್ಣ ಧ್ವಜ ಏನಿದೆ ನೋಡಿ, ಅದೇ ಅದು ನಮ್ಮ ದೇಶದ್ದು. ಮೇಲ್ಗಡೆ ನಮ್ಗೆ ಕಾಣ್ತಾ ಇದೆಯಲ್ಲ ನಮ್ಮ ಒಂದು ದೇಶದ ಇದು ಒಂದು ಇಲ್ಲಿ ಅಂದರೆ ಈ ಒಂದು ಏನು ಈ ಭಾಗ ಇದೆ, ಒಂದು ವೀರಭೂಮಿ ಅಂದರೆ ಇಲ್ಲೆಲ್ಲ ಹೋರಾಡಿರೋದಕ್ಕೆ ಇದೊಂದು ಜಾಗನ ವೀರಭೂಮಿ ಅಂತ ಅವ್ರ ನೆನಪಿಗೆ ಇಟ್ಟಿದ್ದಾರೆ. ಅವರ ಒಂದು ಸ್ಮಾರಕಗಳು ಇವೆಲ್ಲ. ಇದು ವೀರಸೌಧ ಇದು. ಅಂದರೆ ಇದು ಈ ಥರ ಒಂದು ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ ಅಂತಂದರೆ ಸೊ ಇವರು ದೇಶ ಪ್ರೇಮ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವಾಗಲೂ ಈ ಜಾಗದಲ್ಲಿ ಒಂದು ದೇಶ ಪ್ರೇಮ ತುಂಬಾ ಜಾಸ್ತಿ ಇದೆ. ಅಂದರೆ ಸ್ವತಂತ್ರ ಹೋರಾಟಗಾರರು ಇಲ್ಲಿ ಹುಟ್ಟಿದಂಥ ಮಣ್ಣಿದು, ನಾಡು ಇದು. ಸೊ ಒಂದು ಆಗಲೇ 1947ರಿಂದನೇ ದಂಗೆ ಎದ್ದಂಥ ಕಾಲದಲ್ಲಿ ಆವಾಗಲೇ ಅಷ್ಟು ದೇಶ ಪ್ರೇಮ ಇತ್ತು ಇವ್ರಿಗೆ. ಇವಾಗ ಕೇಳಬೇಕಾ, ಇವಾಗಲೂ ದೇಶ ಪ್ರೇಮ ಇದೆ. ಇಲ್ಲಿ ಸ್ವತಂತ್ರ ದಿನ ಅಂತ ಬಂದಾಗ ಇಲ್ಲೆಲ್ಲ ಒಂದು ಆಚರಣೆ ಮಾಡ್ತಾರೆ, ತುಂಬ ಜನ ನೆರೆದಿರ್ತಾರೆ. ಇದು ಇಲ್ಲಿ ಸ್ವತಂತ್ರ ಹೋರಾಟಗಾರರಾಗಿದ್ದ the NC Nagaiah Reddy ಸ್ಮಾರಕ, ಅಂದರೆ ಧ್ವಜ ಸತ್ಯಾಗ್ರಹ ಸಭಾಂಗಣ ಇದು. ಅವರ ಒಂದು ಸ್ಮಾರಕಗಳಿವೆಲ್ಲ ಅಲ್ಲೊಳಗಡೆ ಇದೆ ನೋಡಿ, ಅಲ್ಲೆಲ್ಲ ಇದ್ದಾರೆ. ಈ ಭಾಗದ ಒಂದು ಸ್ವತಂತ್ರ ಹೋರಾಟಗಾರರು ಇವರೆಲ್ಲ. ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಬೆಳಗ್ಗೆ ಬರಬೇಕು, ನಾವು ಈಚೆಯಿಂದಲೇ ನೋಡ್ಕೊಬೋದು ಅವರ ಒಂದು ಫೋಟೋಗಳು. ಇಲ್ಲಿ ಹೋರಾಟ ಮಾಡಿದ್ದಂತಹ ಅವರ ಫೋಟೋಗಳು, ಅವ್ರಿಗೆ ಅಂತಲೇ ಒಂದು ಸ್ಮಾರಕ ಇಲ್ಲೆಲ್ಲ ಕಟ್ಬಿಟ್ಟು ನಿರ್ಮಾಣ ಮಾಡಿದ್ದಾರೆ. ಸೊ ಇದಿಷ್ಟು ಒಳ್ಳೆ ಇದು ಅಂತಲೇ ಹೇಳ್ಬೋದು. ಇವಾಗ ತೋರಿಸ್ತಿರೋ ಜಾಗ ಬಂದು ಘಾಟಿಯ ಒಂದು ಪುಣ್ಯಸ್ಥಳದ ಜಾಗ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಆ ಕಡೆ ಒಂದು ಜಾಗದಲ್ಲಿ ಒಂದು ಘಾಟಿ ದೇವಸ್ಥಾನ ಬರುತ್ತೆ. ಸೊ ಇವಾಗ ಏನಂದರೆ, ಸೊ ನಾವು ಗೌರಿಬಿದನೂರ್ಗೆ ಹೋಗ್ಬೇಕಾದ್ರೆ ವಿದುರಾಶ್ವತ್ಥಕ್ಕೆ ಹೋಗ್ತೀವಿ. ಅಲ್ಲಿ ಹೋಗ್ಬೇಕಾದ್ರೆ ಈ ಘಾಟಿ ಒಂದು ರೋಡಲ್ಲಿ ಘಾಟಿ ದೇವಸ್ಥಾನ ನೋಡಿಕೊಂಡು, ಹಾಗೆ ಮಾಕ್ಲಿ ಬೆಟ್ಟದ ಒಂದು ವ್ಯೂ ನೋಡಿಕೊಂಡು, ಹಾಗೆ ವಿದುರಾಶ್ವತ್ಥಕ್ಕೆ ಡೈರೆಕ್ಟ್ ಹೋಗ್ಬೋದು. ಅಲ್ಲಿ ಸುತ್ತಮುತ್ತ ಯಾವುದು ಪ್ಲೇಸಸ್ ಇಲ್ಲ, ಅಲ್ಲಿಂದ ತುಂಬ ದೂರ ಇದೆ ಲೇಪಾಕ್ಷಿಗೆ. ಇದು ನೋಡಿ ಘಾಟಿ ಕ್ಷೇತ್ರದ ಒಂದು ಅದ್ಭುತವಾದ ಒಂದು ಒಳ್ಳೆ ಸುಂದರವಾದ ಪ್ರಕೃತಿಯ ಒಂದು ಮಡಿಲು. ಸೊ ನಿಮಗೆ ನೋಡಿಸ್ತಾ ಇದ್ದೀನಲ್ಲ, ಇಲ್ಲೆಷ್ಟು ಚೆನ್ನಾಗಿದೆ ಅಂದರೆ.
ಸೊ ನೀವು ಇವಾಗ ವಿದುರಾಶ್ವತ್ಥಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಮಾಕ್ಲಿ ಹತ್ರ ಅಂದರೆ ಗುಂಜೂರು ಅಂತ ಒಂದು ಊರು ಬರುತ್ತೆ. ಇದೇ ರೋಡು ಮಾಕ್ಲಿ ಟ್ರೆಕ್ಕಿಂಗು ಅಲ್ಲಿ ಇದೆಯಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಮಾಕ್ಲಿ ಮಲ್ಲೇಶ್ವರ ಒಳ್ಳೆ ವ್ಯೂ ಇದೆ, ಒಳ್ಳೆ ಇದು ಬೆಟ್ಟ, ಅಲ್ಲಿ ಶಿವನ ದೇವಸ್ಥಾನ ಇದೆ, ಹಾಗೆ ಹಿಸ್ಟೋರಿಕಲ್ ಒಂದು ಕೋಟೆಗಳೆಲ್ಲ ಇದೆ, ನೀವು ನೋಡ್ಕೊಂಡು ಹೋಗ್ಬೋದು. ಸೊ ಇವಾಗ ಇನ್ನೊಂದು ಮುಖ್ಯವಾಗಿ ಏನು ಹೇಳ್ತೀನಿ ಅಂದರೆ, ಇವಾಗ ನಾವೆಲ್ಲಾದರೂ ಬೆಂಗಳೂರಿಂದ ಬರಬೇಕಾದ್ರೆ ಬೇಗನೆ ಬಂದು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ನೀವು ವಿದುರಾಶ್ವತ್ಥನ ನೋಡೋಕೆ ಹೋಗ್ಬೋದು. ಯಾಕೆಂದರೆ ಅಲ್ಲಿಂದ ನೀವು ಅಲ್ಲಿ ಯಾವುದು ಸುತ್ತಮುತ್ತ ಅದೊಂದು ಬಿಟ್ಟರೆ ಯಾವುದು ಪ್ಲೇಸ್ ಇಲ್ಲ. ಸೊ ಇದಾದರೂ ನೋಡ್ಕೊಂಡು ಹೋದರೆ ಒಂದು ಬಂದಿದ್ದಕ್ಕಾದ್ರೂ ದೂರದಿಂದ ಒಂದು 2-3 ಪ್ಲೇಸ್ ನೋಡ್ಬೋದು ಅಂತ ಅನಿಸುತ್ತೆ. ಸೊ ನೋಡಿ, ಸುತ್ತಮುತ್ತ ಒಳ್ಳೆ ಇದಿದೆ. ಈ ಜಾಗ ಇದೆಯಲ್ಲ ಇಲ್ಲಿ, ಈ ರೋಡಲ್ಲಿ ಏನಿಲ್ಲ ಅಂದ್ರೂ ಒಂದು ಸುಮಾರು ಒಂದು 50 ಸಿನಿಮಾ ಶೂಟಿಂಗ್ ಆಗಿದೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಹಿಂದೆಗಡೆ ನೋಡಿ ಅದ್ರದ್ದು ವ್ಯೂ ಯಾವ ಥರ ಕಾಣ್ತಿದ್ದೇವೆ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಒಳ್ಳೊಳ್ಳೆ ಬೆಟ್ಟಗಳು ಅವೆಲ್ಲ. ಆ ಬೆಟ್ಟದ ಹೆಸರು ಗೊತ್ತಿಲ್ಲ ಒಟ್ನಾಗ.